ಉತ್ತರವನ್ನ ನೋಡೋದಾದ್ರೆ ಮೊಟ್ಟ ಮೊದಲ ಬಾರಿಗೆ ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಲಾರ್ಡ್ ಲಿಟ್ಟನ್ ಅವರ ನೇತೃತ್ವದಲ್ಲಿ ನಡೀತಿದೆ. ಇನ್ನ ಬಂಗಾಳ ವಿಭಜನೆ ಹತ್ತೊಂಬತ್ತು ನೂರ ಐದರಲ್ಲಿ ಲಾರ್ಡ್ ಕರ್ಜನ್ ರವರ ನೇತೃತ್ವದಲ್ಲಿ ನಡೆಯುತ್ತೆ. ಇನ್ನು ಭಾರತ ಒಕ್ಕೂಟದೊಂದಿಗೆ ಜುನಾಗಢ ಸೇರ್ಪಡೆಯಾಗಿದ್ದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ಒಳಗಡೆ. ಇನ್ನು ಸ್ವರಾಜ್ಯ ಪಕ್ಷದ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಮೋತಿಲಾಲ್ ನೆಹರು ಮತ್ತು ಸಿ ಆರ್ ದಾಸ್ ಅವರ ನೇತೃತ್ವದಲ್ಲಿ ಸ್ವರಾಜ್ ಪಕ್ಷ ಸ್ಥಾಪನೆ ಆಗುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಹಾಗಾದ್ರೆ ಇಲ್ಲಿದೆ ನೋಡ್ರಿ, ಲಾರ್ಡ್ ಲಿಟ್ಟನನು ಪತ್ರಿಕೋದ್ಯಮದಲ್ಲಿ ಜನರನ್ನು ನಿಯಂತ್ರಿಸಲು ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ದೇಶೀಯ ಭಾಷಾ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತಂದನು ಅನ್ನುವಂಥ ಅಂಶ ಇದೆ. ಇದು ಹತ್ತನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಎರಡನೇ ಭಾಗದಲ್ಲಿ ಎರಡನೇ ಪಾಠದಲ್ಲಿ ಐದನೇ ಪುಟದಲ್ಲಿ ಕಂಡುಬರುವಂತಹ ಒಂದೇ ಲೈನ್ನಲ್ಲಿರುವಂತಹ ಅಂಶ ಇದು. ಇದು ಎರಡನೇ ಆಯ್ಕೆ ಯಾವುದು ಅಂತ ಹೇಳಿದ್ರೆ ಸ್ವರಾಜ್ಯ ಪಕ್ಷದ ಸ್ಥಾಪನೆ. ಈ ಸ್ವರಾಜ್ಯ ಪಕ್ಷವನ್ನ ಅದಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಆರಂಭಿಸಿರ್ತಾರೆ. ಈ ಅಸಹಕಾರ ಚಳವಳಿಯನ್ನು ಆರಂಭಿಸಿದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಒಂದು ಘನಘೋರ ಘಟನೆ ನಡೆಯುತ್ತೆ. ಅದೇನು ಅಂತ ಹೇಳಿದ್ರೆ ಚೌರಿ ಚೌರಾ ಘಟನೆ. ಇದು ಉತ್ತರ ಪ್ರದೇಶದ ಚೌರಿ ಚೌರಾ ಎಂಬಲ್ಲಿ ಇಪ್ಪತ್ತೆರಡು ಪೊಲೀಸರನ್ನ ಸಜೀವವಾಗಿ ಭಾರತೀಯರು ಏನ್ ಮಾಡ್ತಾರೆ, ಬ್ರಿಟಿಷ್ ಪೊಲೀಸರನ್ನ ಸುಟ್ಟಾಕ್ಬಿಡ್ತಾರೆ. ಇದರಿಂದ ಕೋಪಿತಗೊಂಡ ಬೇಸರಗೊಂಡ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರೆ, ಈ ಹತ್ತೊಂಬತ್ತು ನೂರ ಇಪ್ಪತ್ತರ ಅಸಹಕಾರ ಚಳುವಳಿಯನ್ನ ಹಿಂಪಡಿತಾರೆ. ಹಿಂಪಡೆದಂತ ಸಂದರ್ಭದಲ್ಲಿ ಅವರ ವಿರುದ್ಧ ಸಿ ಆರ್ ದಾಸ್ ಅವರು, ಆಮೇಲೆ ಮೋತಿಲಾಲ್ ನೆಹರು ಅವರು ಇನ್ನಿತರರು ಏನ್ ಮಾಡ್ತಾರೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಹೊರಬಂದು ಹೊಸ ಪಕ್ಷವನ್ನ ಕಟ್ತಾರೆ. ಅದುವೇ ಯಾವ ಪಕ್ಷ ಅಂತ ಹೇಳಿದ್ರೆ ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಲ್ಲಿ ಸ್ಥಾಪಿಸಿದ ಸ್ವರಾಜ್ಯ ಪಕ್ಷ. ಇನ್ನ ಮುಂದಿನ ಆಯ್ಕೆ ಬಂಗಾಳದ ವಿಭಜನೆ. ಈ ಬಂಗಾಳ ಅನ್ನುವಂಥದ್ದು ಭಾರತದಲ್ಲಿ ಬ್ರಿಟಿಷರ ಚಟುವಟಿಕೆಗಳನ್ನ ವಿರೋಧಿಸುವಂತಹ ಒಂದು ಪ್ರಮುಖ ಕೇಂದ್ರ ಆಗಿರುತ್ತೆ. ಹೀಗಾಗಿ ಹೇಗಾದ್ರೂ ಮಾಡಿ ಇದನ್ನ ಇಬ್ಬಾಗ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಹತ್ತೊಂಬತ್ ನೂರ ಐದರಲ್ಲಿ ಲಾರ್ಡ್ ಕರ್ಜನ್ ರವರು ಬಂಗಾಳವನ್ನ ಎರಡು ಭಾಗಗಳನ್ನಾಗಿ ಮಾಡ್ತಾರೆ. ಒಂದು ಭಾಗ ಪಶ್ಚಿಮ ಬಂಗಾಳ ಆದ್ರೆ ಇನ್ನೊಂದು ಭಾಗವನ್ನ ಪೂರ್ವ ಬಂಗಾಳ ಅಂತೇಳಿ ಎರಡು ಭಾಗಗಳನ್ನಾಗಿ ಮಾಡ್ತಾರೆ. ಈ ಪಶ್ಚಿಮ ಬಂಗಾಳ ಅನ್ನುವಂಥದ್ದು ಆಪ್ಷನ್ ಎ ಭೂಕಂದಾಯ ವಸೂಲಿ ನೋಡಿಕೊಳ್ಳಲು ಕಡಿತ ವೆರ್ಗಡೆ ಎಂಬ ಅಧಿಕಾರಿಯನ್ನು ನೇಮಿಸಿದ್ದರು. ಆಪ್ಷನ್ ಬಿ ಅವರು ಲಕ್ಕುಂಡಿ ಹಾಗೂ ಸೂಡಿಗಳಲ್ಲಿ ಟಂಕಸಾಲೆಗಳನ್ನು ಸ್ಥಾಪಿಸಿದ್ದರು. ಈ ಮೇಲಿನ ಹೇಳಿಕೆಗಳು ಸಂಬಂಧಿಸಿರುವುದು ಯಾರಿಗೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಕಲ್ಯಾಣ ಚಾಲುಕ್ಯರು ಇವ್ರ ಬಗ್ಗೆನೂ ಕೂಡ ಆರನೇ ತರಗತಿಯಲ್ಲಿ ಮತ್ತು ಎಂಟನೇ ತರಗತಿಯ ಪಠ್ಯಪುಸ್ತಕಗಳಲ್ಲಿ ನಮಗೆ ಸಿ ಮಾಹಿತಿ ಸಿಗುತ್ತೆ. ಒಂದು ಅಂಶ ನೀವು ಗಮನಿಸಬೇಕು, ಏನನ್ನೋದಾದ್ರೆ ಆರನೇ ತರಗತಿಯಲ್ಲಿ ಇರುವಂತಹ ಅಂಶಗಳು ಎಂಟನೇ ತರಗತಿಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಇರೋದಿಲ್ಲ. ಎಂಟನೇ ತರಗತಿಯಲ್ಲಿ ಇರುವಂತಹ ಕೆಲವೊಂದಿಷ್ಟು ವಿಷಯಗಳು ಆರನೇ ತರಗತಿಯಲ್ಲಿ ಪಠ್ಯಪುಸ್ತಕಗಳಲ್ಲಿ ಲಭ್ಯವಾಗುವುದಿಲ್ಲ. ಹಾಗಾಗಿ ಆರು ಮತ್ತು ಎಂಟನೇ ತರಗತಿಯ ಪಠ್ಯಪುಸ್ತಕಗಳು ಎರಡನ್ನ ಅವಲೋಕಿಸಿ ನೀವು ಆ ವಿಷಯಕ್ಕೆ ಕಲ್ಯಾಣ ಚಾಲುಕ್ಯರಾಯಿತು ಬೇರೆ ವಿಷಯಕ್ಕಾಯಿತು ಒಂದೇ ಬಾರಿ ಎರಡು ಪುಸ್ತಕಗಳನ್ನು ಇಟ್ಕೊಂಡು ಪಾಯಿಂಟ್ಸ್ ತಕೊಂಡು ಓದಿದ್ದೇ ಆದರೆ ಇದರಲ್ಲಿ ಅಂಕಗಳನ್ನು ಆರಾಮಾಗಿ ಪಡಿಬೋದು ಅಂತ ಹೇಳಿ ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಎಲ್ಲಿ ಪ್ರಶ್ನೆ ತೆಗೆದಿದ್ದಾರೆ ಅಂತಂದ್ರೆ ಇಲ್ಲಿ ನೋಡ್ರಿ ಪಾಯಿಂಟ್ಸ್, ಭೂಕಂದಾಯದ ವ್ಯವಸ್ಥೆಗಾಗಿಯೇ ಕಡಿತ.